ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. ಈಗ K S prelims paper ಒಂದರ ಐವತ್ತ ಒಂದರಿಂದ ನೂರು ಪ್ರಶ್ನೆಗಳ ಕೆಲವು ಸಂಭವನೀಯ ಕೀ ಉತ್ತರಗಳನ್ನು ನಾವು ಈಗ ಗಮನಿಸೋಣ. ಇದು ಎರಡನೆಯ ವಿಡಿಯೋ ಆಗಿದ್ದು ಪೇಪರ್ ಒಂದರ ಐವತ್ತ ಒಂದನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಇದರಲ್ಲಿ ರಾಮ್ ರಾಸ್ ಸಮುದ್ರ ಮತ್ತು ವೆಲ್ ವೆಲ್ಡಲ್ ಸಮುದ್ರ ಅಟ್ಲಾಂಟಿಕ್ ಪ್ರದೇಶ ಭಾಗವಾಗಿದೆ. ಹಾಗೆ ರಾಸ್ ಸಮುದ್ರ ಮತ್ತು ವೆಲ್ಡಲ್ ಸಮುದ್ರ ಆರ್ಕಾಟಿಕ್ ಸಮುದ್ರ ಭಾಗವಾಗಿದೆ. ಈಗ ಲಿಂಕನ್ ಸಮುದ್ರ ಆರ್ಕಾಟಿಕ್ ಸಮುದ್ರದ ಭಾಗವಾಗಿದೆ. ಬೆಲ್ಲಿಂಗ್ಶೌಹಾಸೆನ್ ಸಮುದ್ರವು ಅಂಟಾರ್ಟಿಕ್ ಪ್ರದೇಶದ ಭಾಗವಾಗಿದೆ. ಈಗ ನಾಲ್ಕು ಆಪ್ಷನ್ಗಳನ್ನು ಕೊಟ್ಬಿಟ್ಟು ಇವುಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಎ ಸಿ ಡಿ, ಇದು ಸರಿಯಾದ ಉತ್ತರವಾಗಿದೆ. ಇದು K S prelims paper ಒಂದರ ಡಿ ಸರಣಿಯ ಪತ್ರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಇದು ಸೀರೀಸ್ ಡಿ ಸೀರೀಸ್ ಆಗಿದೆ. ಡಿ ಸೀರೀಸ್ನ ಐವತ್ತೊಂದನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಹಾಗೆ ಐವತ್ತೆರಡನೇ ಪ್ರಶ್ನೆ, ಭೂಕಂಪನಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಇಲ್ಲಿ ಅವನು ಎ ಬಿ ಅಂತ ಎರಡು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳಿದೆ. ಈಗ ಐವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರನೆಯದು, ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿದೆ. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ, ಇದರಲ್ಲಿ ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿದೆ. ನೆಕ್ಸ್ಟ್ ಐವತ್ತ ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವ ಘಟ್ಟಗಳು ಮಧ್ಯ ಹಿಮಾಲಯ ಅಥವಾ ಕೆಳ ಹಿಮಾಲಯಗಳಲ್ಲಿವೆ? ಇಲ್ಲಿ ಅವನು A B C D E ಕೊಟ್ಟಿದ್ದೇನೆ. ಬನಿಹಿಲ್ ಘಟ್ಟ, ಪೀರ್ ಪಂಜಾಲ್ ಘಟ್ಟ, ಸಿನ್ಸ್ತಾನ್ ಘಟ್ಟ, ರೋಹತ್ತಂಗ್ ಘಟ್ಟ, ಗೋಲ್ಬಾರ್ ಘಟ್ಟ. ಆಮೇಲೆ ಇಲ್ಲಿ ಆಪ್ಷನ್ಗಳು ಕೊಟ್ಟಿದ್ದಾನೆ. ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆಗಳು ಮಾತ್ರ ಸರಿ, ನಾಲ್ಕು ಹೇಳಿಕೆಗಳು ಮಾತ್ರ ಸರಿ, ಎಲ್ಲವೂ ಸರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಆಪ್ಷನ್ಗಳಲ್ಲಿ ಇಲ್ಲಿ ನಾಲ್ಕು ಮೂರನೇ ಆಪ್ಷನ್ ನಮಗೆ ಸರಿಯಾದ ಉತ್ತರವಾಗಿದೆ. ಇದು ಸಂಭವನೀಯ ಪ್ರಶ್ನೋತ್ತರವಾಗಿದೆ. ಸರ್ಕಾರಿ ಕೀ ಉತ್ತರಗಳನ್ನು ಬಿಡುವಕ್ಕಿಂತ ಮುಂಚಿತವಾಗಿ ನಾವು ಇದು ನೋಡಿರ್ತಿರುವುದರಿಂದ ಇದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ಹೇಳಕ್ಕಾಗಲ್ಲ. ಫೈನಲ್ KEY ANSWER ಸರ್ಕಾರದಿಂದ ಯಾವಾಗ ರಿಲೀಸ್ ಆಗುತ್ತೋ ಅದೇ ಅಂತಿಮ ಉತ್ತರವಾಗಿರುತ್ತೆ. ಇದು ನಾವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ಹೇಳೋದಕ್ಕಿಂತ ನೈಂಟಿ ನೈನ್ ಪರ್ಸೆಂಟ್ ಕರೆಕ್ಟ್ ಆಗಿರುತ್ತೆ. ಹೀಗೆ ಇದು ಸಂಭವನೀಯ ಪ್ರಶ್ನೆಯಾಗಿದೆ. ಐವತ್ತ ನಾಲ್ಕನೇ ಪ್ರಶ್ನೆ, ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳನ್ನು ಗುರುತಿಸಿ. ಇಲ್ಲಿ ಮೂರು ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಈ ಕೆಳಗೆ ನೀಡಲಾದ ಆಯ್ಕೆಯನ್ನು ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಐವತ್ನಾಲ್ಕನೆಗೆ ಸರಿಯಾದ ಉತ್ತರ ಐವತ್ನಾಲ್ಕನೇ ಪ್ರಶ್ನೆಗೆ ಎಲ್ಲ ಹೇಳಿಕೆಗಳು ಸರಿಯಾಗಿದೆ. ಇದು ಡಿ ಸೀರೀಸ್ನ ಪ್ರಶ್ನೆ ಪತ್ರಿಕೆ. ಐವತ್ತ ಐದು, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ. ಈ ಕೆಳಗೆ ನೀಡಲಾಗಿರುವ ಆಯ್ಕೆಗಳನ್ನು ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಖನಿಜ ಸಂಪನ್ಮೂಲಗಳನ್ನು ಕೊಟ್ಟಿದ್ದಾನೆ ಮತ್ತು ಗಣಿಗಾರಿಕೆ ಅದರ ಉತ್ಪನ್ನಗಳ ಉತ್ಪಾದನಾ ಸ್ಥಳಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಕಬ್ಬಿಣದ ಅದಿರನ್ನು ಎಲ್ಲಿ ಉತ್ಪಾದನೆ ಮಾಡ್ತಾರೆ, ವಜ್ರ, ಕಲ್ಲಿದ್ದಲು, ಹಾಗೆ ಜಿಯೋ ಥರ್ಮಲ್ ಅನ್ನ ಎಲ್ಲಿ ಉತ್ಪಾದನೆ ಮಾಡ್ತಾರೆ ಅಂತ ಈ ಕಡೆ ಕೊಟ್ಟಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಒಂದು ನಮಗೆ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಐವತ್ತಾರನೇ ಪ್ರಶ್ನೆ, ಡಿ ಸರಣಿಯ ಐವತ್ತಾರನೇ ಪ್ರಶ್ನೆ, ಈ ಕೆಳಕಂಡವುಗಳಲ್ಲಿ ಯಾವ ಹೇಳಿಕೆಗಳು ಸರಿಯಲ್ಲ? ಇಲ್ಲಿ ಸರಿಯಲ್ಲದೆ ಇರುವುದನ್ನು ಕೇಳಿದ್ದಾನೆ ಅವನು.
ಇಲ್ಲಿ ನಮಗೆ ಸರಿಯಾದ ಉತ್ತರ ನಾಲ್ಕು ಆಪ್ಷನ್ಗಳಲ್ಲಿ ಇದು ಸರಿಯಾದ ಇದಕ್ಕೆ ನಮಗೆ ಸರಿಯಾದ ಉತ್ತರವಾಗಿದೆ. ನಮಗೆ ಪ್ರಶ್ನೆ ಉತ್ತರಿಸಬೇಕಾಗಿದ್ದು ಇದಾಗಿದೆ, ಬಟ್ ಇದು ಸರಿಯಾದ ಆಯ್ಕೆ ಅಲ್ಲ. ನೆಕ್ಸ್ಟ್ ಐವತ್ತ ಏಳನೇ ಪ್ರಶ್ನೆ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೀರಿ ಅಂತ ಕೇಳಿದ್ದಾನೆ. ಇಲ್ಲಿ ಉಷ್ಣವಲಯ ನಿತ್ಯ ಹರಿದ್ವರ್ಣ ಕಾಡುಗಳನ್ನು ಕೇಳಿದ್ದಾನೆ, ಹಾಗೆ ಅರೆ ನಿತ್ಯ ಹರಿದ್ವರ್ಣ ಕಾಡುಗಳನ್ನು ಕೇಳಿದ್ದಾನೆ. ಉಷ್ಣವಲಯ ಸ್ವಾಭಾವಿಕ ಎಲೆ ಉದುರುವ ಕಾಡುಗಳ ಮರಗಳಿದೆ, ಹಾಗೆ ಕೋನಿಫರಸ್ ಮರಗಳು ಅಂತ ಕೇಳಿದ್ದಾನೆ. ಅದಕ್ಕೆ ಸರಿಯಾದ ಉತ್ತರ ನಮಗೆ ಮೂರನೇ ಆಪ್ಷನ್ ಸರಿಯಾಗಿದೆ. ಡಿ ಸರಣಿಯ ಐವತ್ತ ಒಂದು ಐವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರು. ನೆಕ್ಸ್ಟ್ ಐವತ್ತ ಎಂಟನೇ ಪ್ರಶ್ನೆ, ನರ್ಮದಾ ನದಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಲ್ಲ, ತಪ್ಪಾಗಿರುವ ಹೇಳಿಕೆ ಯಾವುದು ಅಂತ ಕೇಳಿದ್ದಾನೆ. ನರ್ಮದಾ ನದಿಗೆ ಸಂಬಂಧಿಸಿದಂತೆ ನರ್ಮದಾ ನದಿಯು ಅಮರಕಂಠ ಬೆಟ್ಟಗಳಲ್ಲಿ ಹುಟ್ಟಿ ಪೂರ್ವ ದಿಕ್ಕಿಗೆ ಹರಿಯುತ್ತದೆ. ಇದು ಇದು ನರ್ಮದಾ ನದಿಗೆ ಸರಿಯಾದ ಉತ್ತರವಲ್ಲ, ಇದು ಸರಿಯಾದ ಹೇಳಿಕೆಯಲ್ಲ. ಆಗ ಹಾಗಾಗಿ ನಮಗೆ ಸರಿ ನಮ್ಮ ಆಪ್ಷನ್ ಆಯ್ಕೆ ಒಂದು ಸರಿಯಾದ ಉತ್ತರ. ನೆಕ್ಸ್ಟ್ ಐವತ್ತ ಒಂಬತ್ತು, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಪರ್ವತ ಶ್ರೇಣಿಗಳು ಮತ್ತೆ ಪ್ರಮುಖ ಪರ್ವತ ಸಾಲುಗಳನ್ನು ಕೇಳಿದ್ದಾನೆ ಅವನು. ಇಲ್ಲಿ ನಮಗೆ ಸರಿಯಾದ ಉತ್ತರ ಮೂರನೇ ಆಪ್ಷನ್ ನಮಗೆ ಸರಿಯಾದ ಉತ್ತರವಾಗಿದೆ. ಐವತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು. ನೆಕ್ಸ್ಟ್ ಅರವತ್ತನೇ ಪ್ರಶ್ನೆ, ಡಿ ಸೀರೀಸ್ನ ಅರವತ್ತನೇ ಪ್ರಶ್ನೆ, ಕರ್ನಾಟಕದ ಭೂವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಇಲ್ಲಿ ಎ ಬಿ ಸಿ ಡಿ ಇದೆ. ಇಲ್ಲಿ ನಮಗೆ ಸರಿಯಾದ ಉತ್ತರ ಎಲ್ಲ ಹೇಳಿಕೆಗಳು ಸರಿಯಾಗಿವೆ. ಮೇಲೆ ನೀಡಲಾದ ಎಲ್ಲ ಹೇಳಿಕೆಗಳು ನಮಗೆ ಸರಿಯಾಗಿದೆ. ನೆಕ್ಸ್ಟ್ ಅರವತ್ತನೇ ಪ್ರಶ್ನೆ ಅರವತ್ತ ಒಂದನೇ ಪ್ರಶ್ನೆ, ಶಿಲ್ಲಾಂಗ್ ಈ ಕೆಳಗಿನ ಯಾವ ಬೆಟ್ಟದ ಬೆಟ್ಟದಲ್ಲಿ ನೆಲೆಗೊಂಡಿದೆ? ಅಲ್ಲಿ ಆ ಕಡೆನೂ ಕಾಣಿಸ್ತಾ ಇಲ್ಲ. ಶಿಲ್ಲಾಂಗ್ ಈ ಕೆಳಗಿನ ಯಾವ ಬೆಟ್ಟದಲ್ಲಿ ನೆಲೆಗೊಂಡಿದೆ? ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ಇಲ್ಲಿ ಕಾಶಿ ಬೆಟ್ಟ, ಕಾಶಿ ಬೆಟ್ಟಗಳು ಆಯ್ತಾ. ನೆಕ್ಸ್ಟ್ ಅರವತ್ತ ಎರಡನೇ ಪ್ರಶ್ನೆ, ಕರ್ನಾಟಕದ ಸಾರಿಗೆ ಸಂಕೀರ್ಣ ವ್ಯವಸ್ಥೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಯಾವ ಯಾವಾಗ ನೈಋತ್ಯ ರೈಲ್ವೆ ವಲಯ ಯಾವ ಹುಬ್ಬಳ್ಳಿ ಯಾವಾಗ ಸ್ಥಾಪನೆಯಾಯಿತು, ಹಾಗೆ ಒಂದು ಪ್ರಮುಖ ಬಂದರಾಗಿ ಹೊಸ ಮಂಗಳೂರು ಬಂದರನ್ನು ಯಾವಾಗ ಸ್ಥಾಪನೆ ಮಾಡಿದರು, ಮಂಗಳೂರು ವಿಮಾನ ನಿಲ್ದಾಣ, ಹೀಗೆ ಅದುಗಳು ಸ್ಥಾಪಿತವಾದ ಅಭಿವೃದ್ಧಿಪಡಿಸಿದ ವಯ ವರ್ಷವನ್ನು ಕೇಳಿದ್ದಾನೆ. ಅದಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರು ಮೆಟ್ರೋ ರೈಲು ಯೋಜನೆ ಯಾವಾಗ ಬಂತು ಅಂತ. ಇದಕ್ಕೆ ಸರಿಯಾದ ಉತ್ತರ ಒಂದನೇ ಆಯ್ಕೆ ಸರಿಯಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಅರವತ್ತ ಮೂರನೇದು, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಅರವತ್ತ ಮೂರನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಭೂಮಿ ಮೇಲ್ಮೈಯಿಂದ ಐವತ್ತು ಕಿಲೋಮೀಟರ್ ಎತ್ತರದವರೆಗೆ ವಾಯು ಸ್ತಂಭದಲ್ಲಿರುವ ಓಜೋನ್ ಒಟ್ಟು ಪ್ರಮಾಣವನ್ನು ಒಟ್ಟು ಸ್ತಂಭ ಓಜೋನ್ ಎಂದು ಕರೆಯುತ್ತಾರೆ, ಒಟ್ಟು ಸ್ತಂಭ ಓಜೋನ್ ಅಂತ ಕರೀತಾರೆ. ಹಾಗೆ ಬಿ ಸಿ ಡಿ ಇವುಗಳಲ್ಲಿ ನಮಗೆ ನೀಡಲಾದ ಆಯ್ಕೆಗಳನ್ನು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ಒಂದನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಅರವತ್ತ ನಾಲ್ಕನೇ ಪ್ರಶ್ನೆ, ಮಾಲ್ಡೀವ್ಸ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಎ ಬಿ ಸಿ ಡಿ ಆಪ್ಷನ್ಗಳಲ್ಲಿ ಡಿ ಇ ಐದು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಇದಕ್ಕೆ ಎರಡು ಹೇಳಿಕೆಗಳು ಮಾತ್ರ, ಮಾಲ್ಡೀವ್ಸ್ ಸಂಬಂಧಪಟ್ಟಂಗೆ ಮೇಲೆ ಕೊಟ್ಟಿರುವ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿದೆ. ಇಲ್ಲಿ ನಮಗೆ ಸರಿಯಾದ ಉತ್ತರ ಎರಡು, ಎರಡನೇ ಆಪ್ಷನ್ ಕರೆಕ್ಟ್ ಆಗಿದೆ.
ನೆಕ್ಸ್ಟ್ ಡಿ ಸೀರೀಸ್ನ ಅರವತ್ತ ಐದನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಸಣ್ಣ ಭೂಚರಣ ವಿಜ್ಞಾನ ಸ್ಥಾವರವನ್ನು ಪರಿಗಣಿಸಿ. ಇಲ್ಲಿ ಇವಾಗ ಎ ಬಿ ಸಿ ಡಿ ಇದೆ. ಇಲ್ಲಿ ಸಣ್ಣ ಭೂ ಭೂಚರಣ ವಿಜ್ಞಾನ ಸ್ಥಾವರ ಯಾವುದು ಅಂತ ಕೇಳಿದ್ದಾನೆ. ನಮಗೆ ಇಲ್ಲಿ ಸರಿಯಾದ ಉತ್ತರ ಮೂರನೇ ಆಪ್ಷನ್, ಮೂರನೇ ಆಯ್ಕೆ ಸರಿಯಾಗಿದೆ. ನೆಕ್ಸ್ಟ್ ಅರವತ್ತ ಆರನೇ ಪ್ರಶ್ನೆ, ಇತ್ತೀಚೆಗೆ ವಿನ್ಸ್ ಅವಾರ್ಡ್ನ ಮೊದಲನೇ ಆವೃತ್ತಿಯನ್ನು ನಗರ ಮತ್ತು ಗೃಹ ನಿರ್ಮಾಣ ವ್ಯವಹಾರಗಳ ಕೇಂದ್ರ ಸಚಿವಾಲಯವು ಪ್ರಕಟಿಸಲಾಯಿತು. ಇದಕ್ಕೆ ಸಂಬಂಧ ಸಂಬಂಧಿನಿ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ? ಇದಕ್ಕೆ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾನೆ. ಇದು ಅರವತ್ತಾರನೇ ಪ್ರಶ್ನೆಗೆ ಮೊದಲನೇ ಹೇಳಿಕೆ ಸರಿಯಾಗಿದೆ. ಆಪ್ಷನ್ ಒಂದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಅರವತ್ತ ಏಳನೇ ಪ್ರಶ್ನೆ, ಕೀಲ್ಜೌಗು ಭೂಮಿ ವೆಟ್ಲ್ಯಾಂಡ್ ಈ ಸ್ಥಳಗಳು ಇತ್ತೀಚೆಗೆ ಭಾರತದಲ್ಲಿ ಸೇರಿಕೊಂಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಕೆಳಗಿನ ರಾಮ್ಸರ್ ಸ್ಥಳಗಳ ಸರಿಯಾಗಿ ಹೊಂದಿಸಿ ಬರೆಯಿರಿ. ಭಾರತದಲ್ಲಿರುವ ರಾಮ್ಸರ್ ಸ್ಥಳಗಳನ್ನು ಕೆಳಗಡೆ ಕೊಟ್ಟಿದ್ದಾರೆ ಎ ಬಿ ಸಿ ಡಿ ಇ ಆಪ್ಷನ್ಗಳಲ್ಲಿ. ಇಲ್ಲಿ ಯಾವ ಯಾವ ಸ್ಥಳಗಳು ಯಾವ್ಯಾವ ಪ್ರದೇಶದಲ್ಲಿದೆ, ರಾಮ್ಸರ್ ಸ್ಥಳಗಳ ಹೆಸರುಗಳನ್ನು ಕೊಟ್ಟಿದ್ದಾನೆ. ಅವು ಯಾವುದು ಸರಿಯಾಗಿ ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆಯನ್ನ ಉತ್ತರಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ನಮಗೆ ಮೂರನೇ ಆಪ್ಷನ್ ಕರೆಕ್ಟ್ ಆಗಿದೆ, ಎ ಡಿ ಇ ಮಾತ್ರ ಸರಿಯಾದ ಆಯ್ಕೆಯಾಗಿದೆ. ನೆಕ್ಸ್ಟ್ ಅರವತ್ತ ಎಂಟನೆಯ ಪ್ರಶ್ನೆ, ಭಾರತದ ಉಪಖಂಡ ಉಪಖಂಡದ ಸಚಿವ ಸಂಪುಟದ ಮಂತ್ರಿಯಾದ ಭಾರತದ ಮೊದಲ ಮಹಿಳೆ ಯಾರು? ಹಾಗೆಯೇ ಸ್ವಾತಂತ್ರ್ಯದ ಎಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ನೆನಪಿ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಒಬ್ಬ ನಾಯಕರುಗಳಲ್ಲಿ ಹೀರೋಸ್ ಒಬ್ಬರಾಗಿದ್ದಾರೆ. ಇವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಎರಡನೇದು ರಾಜ್ಕುಮಾರಿ ಅಮೃತ್ ಕೌರ್. ನಮಗೆ ಸರಿಯಾದ ಉತ್ತರ ಎರಡನೇದು ರಾಜ್ಕುಮಾರಿ ಅಮೃತ್ ಕೌರ್. ಹಾಗೆ ಡಿ ಸೀರೀಸ್ನ ಅರವತ್ತೊಂಬತ್ತನೇ ಪ್ರಶ್ನೆ, ಭೌಗೋಳಿಕ ಸೂಚ್ಯಂಕ ರಿಜಿಸ್ಟರ್ ಅವರ ಕೆಲವು I G ಟ್ಯಾಗ್ಗಳನ್ನು ಸೇರಿಸಿದರು. ಇದಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೊಂದಾಣಿಕೆಗಳು ಸರಿಯಾಗಿವೆ? ಇಲ್ಲಿ ಕೆಳಗಡೆ ಆಪ್ಷನ್ ಕೊಟ್ಟಿದ್ದಾನೆ, ಇದರಲ್ಲಿ ಯಾವ ಸರಿ ಅಂತ ಕೇಳಿದ್ದಾನೆ. A B C D E ಆಪ್ಷನ್ಗಳಲ್ಲಿ D ಆಪ್ಷನ್ಗಳಲ್ಲಿ ಎರಡು ಹೊಂದಾಣಿಕೆಗಳು ಮಾತ್ರ ಸರಿಯಾಗಿವೆ. ಮೇಲ್ಗಡೆ ಕೊಟ್ಟಿರುವ ನಾಲ್ಕು ಹೊಂದಾಣಿಕೆಗಳಲ್ಲಿ ಎರಡು ಮಾತ್ರ ಸರಿಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ನಮಗೆ ಎರಡು, ಎರಡನೇ ಆಪ್ಷನ್ ಸರಿಯಾಗಿದೆ. ನೆಕ್ಸ್ಟ್ ಎಪ್ಪತ್ತನೆಯ ಪ್ರಶ್ನೆ, W E B three point zero ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಎ ಬಿ ಸಿ ಡಿ ಆಪ್ಷನ್ಗಳಲ್ಲಿ ನೀವು ನೋಡ್ಕೊಂಡಿರ್ತೀರ ಕ್ವಶನ್ ಪೇಪರಲ್ಲಿ, ನಾನು ಇದನ್ನೆಲ್ಲವನ್ನು ಓದ್ತಾ ಕೂತ್ಕೊಂಡಿರಲ್ಲ, ಯಾಕಂದ್ರೆ ಡಿ ಸೀರೀಸ್ನ ಕ್ವಶನ್ ನಾವು ಅಷ್ಟೇ ಹೇಳ್ತಾ ಹೋಗ್ತಾ ಇದ್ದೀನಿ. ನೀವು ಕ್ವಶನ್ ಅನ್ನ ನೋಡಿದವರು ಇದು ನೀವು ಆನ್ಸರ್ ಅನ್ನ ನೀವು ಗುರುತಿಸ್ಕೊಳ್ಳಿ. ಇಲ್ಲಿ ಇವಾಗ ಒಂದನೇ ಆಪ್ಷನ್ ಬಿ ಮಾತ್ರ ಸರಿಯಾಗಿದೆ. ಎಪ್ಪತ್ತನೇ ಪ್ರಶ್ನೆಗೆ ಇಲ್ಲಿ ಒಂದನೇ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಡಿ ಸೀರೀಸ್ನ ಎಪ್ಪತ್ತ ಒಂದನೆಯ ಪ್ರಶ್ನೆ, ಭಾರತವು ಇತ್ತೀಚೆಗೆ ಟಿಇಪಿಎ ವ್ಯಾಪಾರ ಮತ್ತು ಆರ್ಥಿಕ ಪಾಲುದಾರಿಕೆ ಒಪ್ಪಂದಕ್ಕಾಗಿ ಇ ಎಫ್ ಟಿ ಎ ದೇಶದೊಂದಿಗೆ ಮಾತುಕತೆಯನ್ನ ಮತ್ತೆ ಪುನರಾರಂಭಿಸಿತು. ಈ ಕೆಳಗಿನ ಯಾವ ದೇಶಗಳು ಇ ಎಫ್ ಟಿ ಎ ಸದ ಸಂಘದ ಸದಸ್ಯರುಗಳಾಗಿವೆ? ಇಲ್ಲಿರುವ ಯಾವ ದೇಶಗಳು ಇದರ ಸದಸ್ಯತ್ವ ಹೊಂದಿವೆ ಅಂತ ಕೇಳಿದಾನೆ. ಈ ಇವುಗಳಲ್ಲಿ ಸರಿಯಾದ ಉತ್ತರ ನಮಗೆ ಬಿ ಸಿ ಡಿ ಇವು ಸದಸ್ಯತ್ವವನ್ನು ಹೊಂದಿರುವ ದೇಶಗಳ ಸರಿಯಾದ ಉತ್ತರ ಒಂದು. ನೆಕ್ಸ್ಟ್ ಎಪ್ಪತ್ತ ಎರಡನೇ ಪ್ರಶ್ನೆ, ಭಾರತದ ಕೇಂದ್ರ ಸರ್ಕಾರವು ತನ್ನ ಮುಂದಾಳತ್ವದಿಂದ ಪಡೆದುಕೊಂಡಿರುವ ಕೆಳಗಿನ ಯಾವ ಅವಾರ್ಡ್ ಅಥವಾ ಅವಾರ್ಡ್ ಅಥವಾ ಅವಾರ್ಡ್ಗಳು ಸರಿಯಾಗಿ ಹೊಂದಾಣಿಕೆಯ ಜೋಡಿಗಳಾಗಿವೆ? ಇವುಗಳಲ್ಲಿ ಕೊಟ್ಟಿದ್ದಾರೆ ಜೋಡಿಗಳು. ಇದರಲ್ಲಿ ಎ ಬಿ ಸಿ ಡಿ ಆಪ್ಷನ್ಗಳಲ್ಲಿ A B C D E ಅಂತ ಕೊಟ್ಟಿದ್ದಾನೆ. ಇವು ಯಾವ ಜೋಡಿ ಸರಿಯಾಗಿದೆ ಅಂತ ಕೇಳಿ ನೋಡಿದ್ದಾನೆ. ಸರಿಯಾದ ಉತ್ತರ ಮೂರು, ಮೂರು ಮಾತ್ರ ಸರಿಯಾಗಿದೆ. ಆಪ್ಷನ್ ಮೂರು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎಪ್ಪತ್ತ ಮೂರನೇ ಪ್ರಶ್ನೆ, ಡಿ ಸೀರೀಸ್ನ ಎಪ್ಪತ್ತ್ ಮೂರನೇ ಪ್ರಶ್ನೆ, ಕೆಳಗಿನ ಯಾವ ಹೇಳಿಕೆಗಳು ಅಂತರ್ ಸರ್ಕಾರದ ಸಂಧಾನಗಳ ಚೌಕಟ್ಟನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಕೆಳಗಿನ ಯಾವ ಹೇಳಿಕೆಗಳು ಅಂತರ್ ಸರ್ಕಾರದ ಸಂಧಾನಗಳ ಚೌಕಟ್ಟನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ ಅಂತ ಕೇಳಿದ್ದಾನೆ. ಯುನೈಟೆಡ್ ನೇಷನ್ ಭದ್ರತಾ ಪರಿಷತ್ತನ್ನು ಪುನಃ ರೂಪಿಸಲು ರೂಪಿಸಲಾಗಿದೆ. ಸರಿಯಾದ ಉತ್ತರ ನಮಗೆ ಎರಡನೇ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎಪ್ಪತ್ತ ನಾಲ್ಕನೇ ಪ್ರಶ್ನೆ, ನಾಗೋರ್ನೋ ಕಾರಬಾಖ್ ಪ್ರದೇಶವು ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಪರಿಶೀಲಿಸಿ. A B C D E C D ಮತ್ತೆ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾನೆ. ಇಲ್ಲಿ ಇಲ್ಲಿ ಮೂರನೇ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ಎ ಸಿ ಡಿ ಮಾತ್ರ ಸರಿಯಾಗಿದೆ. ನೆಕ್ಸ್ಟ್ ಎಪ್ಪತ್ತ ಐದನೇ ಪ್ರಶ್ನೆ, ಕೆಟ್ಲಿನ್ ಕರಿಕೋ ಮತ್ತು ಡ್ರೂ ವೈಸ್ಮನ್ನ ಜೋಡಿಗಳಿಗೆ ಜೋಡಿಗೆ ತಮ್ಮ ಕೆಲಸಕ್ಕಾಗಿ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನ ಕೊಡಲಾಗಿದೆ. ಎಪ್ಪತ್ತೈದನೇ ಪ್ರಶ್ನೆ, ಇಲ್ಲಿ ನಾಲ್ಕನೇ ಆಪ್ಷನ್, ಕೋವಿಡ್ ಕೋವಿಡ್ ವಿರುದ್ಧವಾಗಿ ಎಂ ಆರ್ ಎನ್ ಎ ಲಸಿಕೆಯನ್ನು ಬಳಸಿದ್ದಕ್ಕಾಗಿ ಅವರಿಗೆ ಪ್ರಶಸ್ತಿಯನ್ನ ನೊಬೆಲ್ ಪ್ರಶಸ್ತಿಯನ್ನ ಕೊಡಲಾಯಿತು. ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎಪ್ಪತ್ತ ಆರನೇ ಪ್ರಶ್ನೆ, ಬಿದ್ರಿವೇರ್ಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ ಇದೆ. ಮೇಲಿನ ಯಾವ ಹೇಳಿಕೆಗಳು ತಪ್ಪಾಗಿವೆ ಅಂತ ಕೇಳಿದ್ದಾನೆ ಅವನು. ಇಲ್ಲಿ ಸರಿಯಾದ ಹೇಳಿಕೆ ಅಲ್ಲ, ಇಲ್ಲಿ ತಪ್ಪಾದ ಹೇಳಿಕೆ. ನಾವು ಮೊದಲು ಗಮನಿಸಬೇಕಾಗಿದ್ದು ಇಲ್ಲಿ ಅವನು ತಪ್ಪಾದ ಹೇಳಿಕೆ ಸರಿಯಾದ ಹೇಳಿಕೆ ಅಂತ ಕೊಟ್ಟಿರ್ತಾನೆ. ಇವುಗಳನ್ನು ಗಮನಿಸಬೇಕಾಗತ್ತೆ. ಮೇಲಿನ ಯಾವುದು ಅಲ್ಲ. ಇಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ರೆ ಯಾವ ಹೇಳಿಕೆಯೂ ಸಹ ತಪ್ಪಾಗಿಲ್ಲ. ನಮಗೆ ಸರಿಯಾದ ಆಪ್ಷನ್ ನಾಲ್ಕು. ನೆಕ್ಸ್ಟ್ ಎಪ್ಪತ್ತ ಏಳನೇ ಪ್ರಶ್ನೆ, ಭಾರತದಲ್ಲಿ ಯಾವ ಮೂರು ಮುಖ್ಯ ಬೌದ್ಧಿಕ ಪರಂಪರೆಗಳು ಎಂದರೆ ನಿಗಮ ಪರಂಪರೆ, ಆಗಮ ಪರಂಪರೆ ಮತ್ತು ಸಂರಾನ ಪರಂಪರೆಗಳು ಕಾಣುತ್ತವೆ. ಈ ಮೂರು ರೀತಿಯ ಪರಂಪರೆಗಳು ಎಲ್ಲಿ ಕಾಣುತ್ತವೆ ಅಂತ ನಾಲ್ಕು ಮೂರು ಆಪ್ಷನ್ಗಳು ಕೊಟ್ಟಿದ್ದಾನೆ. ಮೇಲಿನ ಯಾವ ಹೇಳಿಕೆಗಳು ತಪ್ಪಾಗಿವೆ ಅಂತ ಕೇಳಿದ್ದಾನೆ. ಇಲ್ಲಿ ಮೇಲಿನ ಹೇಳಿಕೆಗಳಲ್ಲಿ ಎ ಬಿ ಸಿ ಡಿಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾನೆ. ಇಲ್ಲಿ ತಪ್ಪಾಗಿರುವ ಹೇಳಿಕೆ ಎ ಮಾತ್ರ. ನಮಗೆ ಸರಿಯಾದ ಉತ್ತರ ಒಂದನೆಯ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಬಿ ಡಿ ಸೀರೀಸ್ನ ಎಪ್ಪತ್ತ ಎಂಟನೆಯ ಪ್ರಶ್ನೆ, ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಸಾಹಿತ್ಯ ಕೃತಿಗಳು ಮತ್ತು ಲೇಖಕರುಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ನಮಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಎ ಮತ್ತು ಸಿ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎಪ್ಪತ್ತ ಒಂಬತ್ತನೇ ಪ್ರಶ್ನೆ, ವರ್ಣರಂಜಿತ ವರ್ಣಚಿತ್ರವನ್ನು ವರ್ಣಚಿತ್ರದ ಮೊಘಲ್ ಶೈಲಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಎಲ್ಲ ಪ್ರಶ್ನೆಗಳನ್ನ ಹೇಳಿಕೆಯ ರೂಪದಲ್ಲೇ ಇದೆ. ಎಪ್ಪತ್ತ ಒಂಬತ್ತು ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ಸಹ ಎಲ್ಲಾ ಪ್ರಶ್ನೆಗಳು ಎ ಬಿ ಸಿ ಡಿ ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಎಪ್ಪತ್ತ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು, ಎರಡನೇ ಆಪ್ಷನ್ ಸರಿಯಾಗಿದೆ. ಬಿ ಎ ಬಿ ಸಿ ಸರಿಯಾದ ಉತ್ತರವಾಗಿದೆ. ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳಲ್ಲಿ ನಮಗೆ ಎ, ಬಿ ಮತ್ತು ಸಿ ಸರಿಯಾದ ಆಯ್ಕೆಯಾಗಿದೆ. ಇಲ್ಲಿ ನಮಗೆ ಉತ್ತರ ಆಪ್ಷನ್ ಎರಡು ಸರಿಯಾಗಿದೆ. ನೆಕ್ಸ್ಟ್ ಎಂಬತ್ತನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಜೈನ ಧರ್ಮದಲ್ಲಿನ ಐದು ಪ್ರಸಿದ್ಧ ದೀಕ್ಷಾ ಪ್ರತಿಜ್ಞೆಗಳ ಭಾಗವಾಗಿದೆ? ಇಲ್ಲಿ A B C D E ಕೊಟ್ಟಿದ್ದೇನೆ. ಆಸ್ತಿಯ, ಬ್ರಹ್ಮಚಾರ್ಯ, ಸಂಯಿಕ, ಅಪರಿಗ್ರಹ, ಕಾರ್ಯಕರ್ತ. ಹಿಂಗೆ ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾನೆ. ಇಲ್ಲಿ ಒಂದನೇ ಇದು ಸರಿಯಾದ ಆಪ್ಷನ್ ಆಗಿದೆ, ಎ ಬಿ ಡಿ ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಡಿ ಸರಣಿಯ ಮುಂದಿನ ಪ್ರಶ್ನೆ ಎಂಬತ್ತ ಒಂದನೇ ಪ್ರಶ್ನೆ, ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ದೇವಾಲಯಗಳು ಅಥವಾ ದೇವಾಲಯ ವೈಶಿಷ್ಟ್ಯಗಳಿಗೆ ಸಂಬಂಧಿಸಿದಂತೆ ಮೂಲಾಂಶಗಳನ್ನು ಕೊಟ್ಟಿದ್ದಾನೆ. ಇವುಗಳಲ್ಲಿ ಯಾವ ಯಾವ ದೇವಾಲಯಗಳು ಸಂಬಂಧ, ಸೂರ್ಯ ದೇವಾಲಯ, ಎ ಬಿ ಸಿ ಮೂರು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗಿವೆ? ಜೋಡಿ ದೇವ್ ಇವುಗಳಲ್ಲಿ ನಮಗೆ ಸರಿಯಾದ ಉತ್ತರ ಒಂದು ಮಾತ್ರ ಸರಿಯಾದ ಉತ್ತರವಾಗಿದೆ, ಆಪ್ಷನ್ ಎ ಕರೆಕ್ಟ್. ನೆಕ್ಸ್ಟ್ ಎಂಬತ್ತ ಎರಡನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಮತ್ತು ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ. ಇಲ್ಲಿ ಕವಿರಾಜ ಮಾರ್ಗ ಕನ್ನಡ ಸಾಹಿತ್ಯದಲ್ಲಿ ಮೊದಲ ಪದ್ಯ ಕೃತಿಯಾಗಿದೆ. ಹಾಗೆ ಇದನ್ನು ರಾಷ್ಟ್ರಕೂಟರ ಕಾಲದಲ್ಲಿ ಬರೆಯಲಾಯಿತು. ಈ ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಇಲ್ಲಿ ನಮಗೆ ಸರಿಯಾದ ಉತ್ತರ ಮೂರನೇ ಆಪ್ಷನ್ ಸರಿಯಾಗಿವೆ, ಎ ಮತ್ತು ಬಿ ಎರಡು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎಂಬತ್ತ ಮೂರನೇ ಪ್ರಶ್ನೆ, ಯಾಲಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. ಯಾಲಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾನೆ. ಮಣಿಪುರ ರಾಜ್ಯದಲ್ಲಿ ಜನ್ಮ ತಳೆದಿರುವ ಒಂದು ಎರಡು ಮೂರು ನಾಲ್ಕು ಆಗಿದೆ. ನಮಗೆ ಮೂರನೇ ಆಪ್ಷನ್ ಕರೆಕ್ಟ್ ಆಗಿದೆ. ದಕ್ಷಿಣ ಏಷ್ಯಾದಲ್ಲಿ ದೇವಾಲಯಗಳ ಹೊರಗಿನ ಸ್ತಂಭಗಳು ಮತ್ತು ಗೋಡೆಗಂಬಗಳ ಮೇಲೆ ಹಿಂದೂ ಧರ್ಮದ ಪೌರಾಣಿಕ ಕೈಗೊಂಬೆಯ ಶಿಲ್ಪಕಲೆಯಾಗಿದೆ. ಯಾಲಿಗೆ ಅಂತ ಹೇಳಿದ್ರೆ ಇದು ಮೂರನೇ ಆಪ್ಷನ್ಗೆ ಸರಿಯಾದದ್ದಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಎಂಬತ್ನಾಲ್ಕನೇದು, ಬೌದ್ಧ ಧರ್ಮದ ಬೋಧಿಸತ್ವಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡವರುಗಳಲ್ಲಿ ಯಾರು ಲೋಕಜ್ಞಾನದ ಲೋಕಜ್ಞಾನದ ಬೋಧಿಸತ್ವವಾಗಿದ್ದಾರೆ? ಇವುಗಳ ಕೆಳಗಿನಲ್ಲಿ ಇಲ್ಲಿ ಮಾತ್ರ ನೋಡಿ, ಶಾರ್ಟ್ ಆನ್ಸರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇವಾಗ ಇಲ್ಲಿವರೆಗೆ ಎಲ್ಲವೂ ಲಾಂಗ್ ಆನ್ಸರ್ಗಳೇ ಇದ್ವು. ಇಲ್ಲಿ ನಮಗೆ ಒಂದೇ ಆಪ್ಷನ್ ಇದೆ, ಮೈತ್ರೇಯಿ. ಇವು ಮೂರನೇ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್ ಎಂಬತ್ತ ಐದನೇ ಪ್ರಶ್ನೆ, ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ N F H S five ಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಇದರಲ್ಲಿ ಯಾವುದು ಅಂತ ಕೇಳ್ತಾ ಇದ್ದಾನೆ. ಇಲ್ಲಿ ನಮಗೆ ಹೇಳಿಕೆ ಮೂರು ಮಾತ್ರ ಸರಿಯಾಗಿದೆ. ಇಲ್ಲಿ ಮೂರನೇ ಆಪ್ಷನ್ ಸರಿಯಾಗಿದೆ, ಹೇಳಿಕೆ ಮೂರು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎಂಬತ್ತಾರನೇ ಪ್ರಶ್ನೆ, ಪಟ್ಟಿ ಒಂದು ಅನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ. ಕೆಳಗೆ ಕೊಟ್ಟಿರುವ ಸಂಕೇತವನ್ನು ಬಳಸಿಕೊಂಡು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾನೆ. ಇಲ್ಲಿ ಮಹಾಜನಪದ ಮತ್ತು ರಾಜಧಾನಿಯನ್ನು ಕೇಳಿದ್ದಾನೆ. ಇಲ್ಲಿ ನಮಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಸರಿಯಾದ ಉತ್ತರವಾಗಿದೆ.
ನೆಕ್ಸ್ಟ್ ಎಂಬತ್ತ ಏಳನೇ ಪ್ರಶ್ನೆ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ. ಇಲ್ಲಿ ಲೇಖಕರು ಮತ್ತು ಪುಸ್ತಕವನ್ನು ಕೊಟ್ಟಿದ್ದಾನೆ. ಇಲ್ಲಿ ಯಾರು ಯಾರು ಲೇಖಕರು ಯಾರು ಬರೆದಿದ್ದಾರಂತೆ, ಬಿಲ್ಲಣ, ಹೇಮಚಂದ್ರ, ಆ ಚಾಂದ್ ಮತ್ತು ಬರ್ ಚಾಂದ್ ಬರ್ದೇಯಿ ಮತ್ತೆ ಸಂಧ್ಯಾ ಕಾರಣಂದಿನಿ. ಇವರು ಯಾರು ಪುಸ್ತಕವನ್ನು ಬರೆದಿದ್ದಾರೆ ಅಂತ ಕೇಳಿದ್ರೆ ನಮಗೆ ಸರಿಯಾದ ಉತ್ತರ ಇಲ್ಲಿ ಮೂರನೇ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎಂಬತ್ತ ಎಂಟನೇ ಪ್ರಶ್ನೆ, ಅಶೋಕನ ಈ ಕೆಳಕಂಡ ಯಾವ ಶಾಸನಗಳನ್ನು ಗ್ರೀಕ್ ಮತ್ತು ಅರೇಮಿಕ್ ಲಿಪಿಗಳಲ್ಲಿ ಕೆತ್ತಲಾಗಿದೆ? ಇಲ್ಲಿ ಸಾರಿಕೂನ್. ಎಂಬತ್ತೆಂಟನೇ ಪ್ರಶ್ನೆ ಎರಡನೇ ಆಪ್ಷನ್ ಸರಿಯಾಗಿದೆ. ನೆಕ್ಸ್ಟ್ ಎಂಬತ್ತ ಒಂಬತ್ತನೇ ಪ್ರಶ್ನೆ, ಕೆಳಗಂಡ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಎ ಬಿ ಸಿ ಮೂರು ಆಪ್ಷನ್ಗಳನ್ನು ಕೊಟ್ಟಿದ್ದಾನೆ. ಈ ನೀಡಲಾಗಿರುವ ಹೇಳಿಕೆಗಳಲ್ಲಿ ಕೆಳಕಂಡ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾನೆ. ನಮಗೆ ಸರಿಯಾದ ಹೇಳಿಕೆ ಎ ಮತ್ತೆ ಸಿ ಸರಿಯಾಗಿದೆ. ಮೂರನೇದು ಎಂಬತ್ತೊಂಬತ್ತನೇದು ಎಂಬತ್ತ ಒಂಬತ್ತನೇ ಪ್ರಶ್ನೆಗೆ ಮೂರನೇ ಆಪ್ಷನ್ ಸರಿಯಾಗಿದೆ. ನೆಕ್ಸ್ಟ್ ತೊಂಬತ್ತನೇ ಪ್ರಶ್ನೆ, ಯಾವ ಆಧುನಿಕ ಚರಿತ್ರಕಾರರು ಕಬೀರನ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ನೀಡಿದ್ದಾರೆ? ಕಬೀರನ ಬಗ್ಗೆ ಹೇಳಿಕೆಯನ್ನು ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ತಾರಾಚಂದ್, ಎರಡನೇ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಡಿ ಸೀರೀಸ್ನ ತೊಂಬತ್ತ ಒಂದನೆಯ ಪ್ರಶ್ನೆ, ಹೇಮು ತನ್ನ ವಿರೋಧಿಗಳ ವಿರುದ್ಧ ಇಪ್ಪತ್ತ ಎರಡು ಕದನಗಳಲ್ಲಿ ಜಯಿಸಿದ್ದ ಎಂದು ಹೇಳಲಾಗಿದೆ. ಆ ಕಾಲದ ಯಾವ ಚಿತ್ರಕಾರರ ಪ್ರಕಾರ ಅವನಿಗೆ ಬಿಕ್ರಮ್ಜೀತ್ ಎಂಬ ಬಿರುದನ್ನ ನೀಡಲಾಯಿತು? ಬಿಕ್ರಮ್ಜೀತ್ ಎಂಬ ಬಿರುದನ್ನ ಅವನಿಗೆ ನೀಡಲಾಗಿತ್ತು. ಇಲ್ಲಿ ಆಪ್ಷನ್ ಕೊಟ್ಟಿದೆ ಎ ಬಿ ಸಿ ಡಿ. ಇಲ್ಲಿ ನಮಗೆ ಬಿ ಮತ್ತೆ ಡಿ ಎರಡು ಸರಿಯಾದ ಉತ್ತರವಾಗಿದೆ. ಎರಡನೇ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್ ತೊಂಬತ್ತ ಎರಡನೇ ಪ್ರಶ್ನೆ, ಡಿ ಸೀರೀಸ್ನ ತೊಂಬತ್ತೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬಿಜಾಪುರದ ಇಬ್ರಾಹಿಂ ಆದಿಲ್ ಶಾಹಿ ಎರಡರ ಸಂಬಂಧಿಸಿದ್ದಲ್ಲ? ಇದಕ್ಕೆ ಸಂಬಂಧಿಸಿಲ್ಲ ಅಂತ ಕೇಳ್ತಾ ಇದ್ದಾನೆ ಅವನು. ಇಲ್ಲಿ ಫಿರೋಜಾಬಾದ್ನಿಂದ ನೌರಾಪುರ್ಗೆ ರಾಜಧಾನಿಯನ್ನು ಬದಲಾವಣೆ ಮಾಡಿದ್ದು ಇವರಿಗೆ ಸಂಬಂಧಿಸಿದ್ದಲ್ಲ, ಇಬ್ರಾಹಿಂ ಆದಿಲ್ ಶಾಹಿಗೆ ಸಂಬಂಧಿಸಿದ್ದಲ್ಲ. ನೆಕ್ಸ್ಟ್ ತೊಂಬತ್ತ ಮೂರನೇ ಪ್ರಶ್ನೆ, ಈ ಹೇಳಿಕೆಯ ಕುರಿತು ಕೆಳಗಿನ ಯಾವ ಅಂಶವು ಸರಿಯಾಗಿದೆ? ಈ ಹೇಳಿಕೆ ಕುರಿತು ಕೆಳಗಿನ ಯಾವ ಅಂಶ ಸರಿಯಾಗಿದೆ ಕೇಳಿದ್ದಾನೆ. ನಮಗೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ, ಎ ಬಿ ಸಿ ಡಿ ಸರಿಯಾದ ಉತ್ತರವಾಗಿದೆ. ತೊಂಬತ್ತ ನಾಲ್ಕನೇ ಪ್ರಶ್ನೆ, ಹಿಸ್ಟಾರ Historical Sketches of South of India in an Attempt to Trace the History of Mysore ಎಂಬ ಹೆಸರಿನ ಹೆಸರಾಂತ ಲೋಕಪ್ರಸಿದ್ಧವಾದ ಈ ಕೃತಿಯನ್ನ ಬರೆದವರು ಯಾರು? ಯಾರು ಬರೆದಿದ್ದಾರೆ ಅಂತ ಕೇಳಿದ್ದಾನೆ. ಇಲ್ಲಿ ಮಾರ್ಕ್ಸ್ ವಿಲ್ಕ್ಸ್ ಅವರು, ನಾಲ್ಕನೇ ಆಪ್ಷನ್ ನಮಗೆ ಸರಿಯಾದ ಉತ್ತರ. ತೊಂಬತ್ತ ನಾಲ್ಕನೇ ಪ್ರಶ್ನೆಗೆ ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರ. ನೆಕ್ಸ್ಟ್ ತೊಂಬತ್ತ ಐದನೇ ಪ್ರಶ್ನೆ, ಜೈನ ಶೈಲಿಯ ಪದ್ಮಾವತಿ ಸಮಾಧಿಯ ಪ್ರಸ್ತುತ ಕಟ್ಟಡವನ್ನು ಕ್ರಿಸ್ತಶಕ ಒಂದು ಸಾವಿರದ ಅರವತ್ತ ಒಂದರಲ್ಲಿ ಈ ಕೆಳಕಂಡ ಯಾವ ಜೈನ ರಾಜನು ನಿರ್ಮಿಸಿದ್ದನು ಅಂತ ಕೇಳಿದ್ದಾರೆ. ತೊಂಬತ್ತ ಐದನೆಯ ಪ್ರಶ್ನೆಗೆ ಡಿ ಸೀರೀಸ್ನ ತೊಂಬತ್ತೈದನೇ ಪ್ರಶ್ನೆಗೆ ವೀರಸಂತರು ವೀರಸಂತ ಸಂತರ, ಇದು ಮೂರನೇ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ತೊಂಬತ್ತ ಆರನೇ ಪ್ರಶ್ನೆ, ಹದಿನೆಂಟುನೂರ ಎಂಬತ್ತ ನಾಲ್ಕರಲ್ಲಿ ರುಕ್ಕಮ್ಮಬಾಯಿ ವಿರುದ್ಧ ಬಿಕಾಜಿ ಕಾನೂನು ವಿವಾದವು ಯಾವ ಆಧಾರದ ಮೇಲೆ ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ನಡೆಸಿತು? ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಸರಿಯಾದ ಉತ್ತರ ನಮಗೆ ಬಿ ಮತ್ತೆ ಸಿ ಸರಿಯಾದ ಉತ್ತರ, ಎರಡನೇ ಆಪ್ಷನ್ ಸರಿಯಾಗಿದೆ. ನೆಕ್ಸ್ಟ್ ತೊಂಬತ್ತ ಏಳನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇಲ್ಲಿ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಸರಿಯಾದ ಉತ್ತರ ಎ ಮಾತ್ರ ಸರಿಯಾಗಿದೆ. ಎ ಬಿ ಸಿ ಮೂರು ಹೇಳಿಕೆಗಳಲ್ಲಿ ಎ ಮಾತ್ರ ಸರಿಯಾಗಿದೆ. ನೆಕ್ಸ್ಟ್ ತೊಂಬತ್ತ ಎಂಟನೆಯ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಚಳುವಳಿಯನ್ನು ಉಲ್ಲೇಖಿಸಿ. ಹತ್ತೊಂಬತ್ತು ನೂರ ಏಳರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸೂರತ್ ಅಧಿವೇಶನದಲ್ಲಿ ಕರ್ನಾಟಕದಿಂದ ಭಾಗವಹಿಸಿದ ನಾಯಕರು ಯಾರು ಅಂತ ಕೇಳಿದರೆ ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಗಳಲ್ಲಿ ಕೇವಲ ಸಿ ಒಂದೇ ನಮಗೆ ಸರಿಯಾದ ಉತ್ತರವಾಗಿದೆ. ಮೇಲಿನ ನಾಯಕರ ಗುಂಪಿನಲ್ಲಿ ಕರ್ನಾಟಕದಿಂದ ಎಲ್ಲರೂ ಭಾಗವಹಿಸಿದ ಗುಂಪು ಯಾವುದು? ಇದರಲ್ಲಿ ಎಲ್ಲರೂ ಕರ್ನಾಟಕದಿಂದ ಭಾಗವಹಿಸಿದವರು ಮಾತ್ರ ಯಾರು ಅಂತ ಕೇಳಿದಾನೆ, ಕೇವಲ ಸಿ ಮಾತ್ರ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಡಿ ಸೀರೀಸ್ನ ತೊಂಬತ್ತ ಒಂಬತ್ತನೆಯ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಕರ್ನಾಟಕದ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರನ್ನ ಉಲ್ಲೇಖಿಸಿ ಕೆಳಗಿನ ಜೋಡಿಗಳನ್ನ ಪರಿಗಣಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಸ್ಥಳಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ನಮಗೆ ಸರಿಯಾದ ಉತ್ತರ ಕೇವಲ ಮೂರು, ಮೂರನೇ ಆಪ್ಷನ್ ನಮಗೆ ಸರಿಯಾದ ಉತ್ತರವಾಗಿದೆ. ಹಾಗೂ ಕೊನೆಯ ಪ್ರಶ್ನೆ ನೂರನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಚಳುವಳಿ ಮತ್ತು ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ಉಲ್ಲೇಖಿಸಿ ಕೆಳಗಿನ ಜೋಡಿಗಳನ್ನು ಸೇಮ್ ಪ್ರಶ್ನೆ ಕೊಟ್ಟಿದ್ದಾನೆ. ಎರಡು ಚಳುವಳಿ ಮತ್ತು ನಡೆದ ದಿನಾಂಕಗಳನ್ನು ಕೊಟ್ಟಿದ್ದಾನೆ. ಅಂಕೋಲದಲ್ಲಿ ಉಪ್ಪಿನ ಸತ್ಯಾಗ್ರಹ, ಶಿವಪುರದ ಧ್ವಜ ಸತ್ಯಾಗ್ರಹ. ಇವಿಗೆ ನಮಗೆ ಸರಿಯಾದ ಉತ್ತರ ಕೇವಲ ಮೂರು, ಮೂರನೇ ಆಪ್ಷನ್ ನಮಗೆ ಸರಿಯಾದ ಉತ್ತರವಾಗಿದೆ. ಇವಿಷ್ಟು K A S prelims paper ಫಸ್ಟರ ನಮಗೆ ಸಂಭವನೀಯ ಪ್ರಶ್ನೋತ್ತರಗಳಾಗಿವೆ. ಇವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನಾವೇನು ಹೇಳ್ತಾ ಇಲ್ಲ, ಇದು ಸಂಭವನೀಯ. ನನ್ನ ಕಡೆಯಿಂದ ನಾನು ಅನಲೈಸ್ ಮಾಡಿ ಸರಿ ಉತ್ತರವನ್ನು ಹುಡುಕಿ ನಿಮಗೆ ಕೊಡುವ ಪ್ರಯತ್ನದಲ್ಲಿ ಇದನ್ನು ಗುರುತಿಸಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಹಾಗೆ ಈ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾವುದೇ ರೀತಿಯ ಹೊಸ ಅಪ್ಡೇಟ್ಗಳನ್ನು, ಜಾಬ್ ನೋಟಿಫಿಕೇಶನ್ಗಳನ್ನು, ಎಕ್ಸಾಮ್ ಡೀಟೇಲ್ಸ್ ಹಾಗೆ ಹಾಲ್ ಟಿಕೆಟ್ ಅಪ್ಲೋಡ್ ಆದ ತಕ್ಷಣ ನಿಮಗೆ ಮಾಹಿತಿಯನ್ನು ಪಡೆಯಲು ಈಸಿ ಆಗಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದೆ ನೋಡುತ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇತರರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಬಂಧು ಬಳಗದವರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.